Hello everyone, welcome to my channel. ಇವತ್ತು ಬೆಳಗ್ಗೆನೇ ಎದ್ದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಚಪಾತಿ ಮಾಡೋಣ ಅನ್ಕೋತಾ ಇದ್ದೀನಿ, ಚಪಾತಿ ಮತ್ತು ಪಲ್ಯ. ಆ್ಯಂಡ್ ಮಕ್ಕಳು ಕೂಡ ಬೇಗ ಎದ್ದು ಓದ್ಕೊಳ್ತಾ ಇದ್ದಾರೆ.
ಟ್ಯೂಷನಲ್ಲಿ ಬೆಳಗ್ಗೆ ಬೇಗ ಎದ್ದು ಬೆದ್ದು ಹೋಮ್ವರ್ಕ್ ಬರ್ಕೋಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಬೇಗ ಬರ್ಕೊಳ್ತಾ ಇದ್ದಾರೆ. ಆ್ಯಂಡ್ ಅಟೆಂಡೆನ್ಸ್ ಕೂಡ ನನ್ನ ಕಡೆಯಿಂದ ಸೈನ್ ಹಾಕಿಸ್ಕೊಂಡು ಹೋಗ್ತಾರೆ, ಬರೀತಾ ಇದ್ದಾರೆ ಇಲ್ವಾ ಅಂತ. ನಾನು ಹಾಗೆ ಮಕ್ಕಳಿಗೆ ಹಾಲು ಕಾಯಿಸ್ಬಿಟ್ಟು ನಾನು ಕಾಫಿ ಕುಡಿಯೋಣ ಅಂತ ಹೇಳಿಬಿಟ್ಟು ಕಾಫಿ ಕುಡಿತಾ ಇದ್ದೀನಿ. ಆ್ಯಂಡ್ ಅವ್ರಿಗೂ ಬ್ರೇಕ್ಫಾಸ್ಟ್ ರೆಡಿ ಆಯಿತು, ಬಾಕ್ಸಿಗೆ ಹಾಕಿ ರೆಡಿ ಮಾಡಿಟ್ಟೆ, ಅವರು ತಿಂತಾ ಇದ್ದಾರೆ. ಈಗ ಅವ್ರಿಗೂ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ಅವರು, ನನ್ನ ಮಗ ಚಿಕ್ಕ ಮಗ ಬಂದ್ಬಿಟ್ಟು ಶೂಸ್ ಹಾಕ್ಕೊಳ್ತಾ ಇದ್ದಾನೆ, ದೊಡ್ಡ ಮಗ ಆಲ್ರೆಡಿ ರೆಡಿಯಾಗಿದ್ದ.
ಬಾಯ್ ಮಾ.
ಬಾಯ್.
ನಾನು ಮಕ್ಕಳು ಹೋದ್ರಲ್ವ, ಅದಕ್ಕೆ ನಾನು ಮನೇಲೆಲ್ಲ ಕ್ಲೀನ್ ಮಾಡೋಣ ಅಂತಲೇ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರಿಗೆ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೆ. ಆಮೇಲೆ ನಾನು ತುಂಬ ದಿನದಿಂದ ಅನ್ಕೊತಿದ್ದೆ ದೇವಸ್ಥಾನಕ್ಕೆ ಹೋಗಬೇಕು, ಬಂಡಿ ಮಂಕಾಳಮ್ಮ ಟೆಂಪಲ್ಗೆ ಹೋಗಬೇಕು ಅಂತ. ಅದು ಆಗ್ತಾನೆ ಇರಲಿಲ್ಲ. ಸರಿ ಇವತ್ತು ಹೋಗೋಣ ಅಂತ ಹೇಳಿಬಿಟ್ಟು ಅಮ್ಮನ ಕಾಲ್ ಮಾಡಿ ಕೇಳಿದೆ. ಸರಿ ಅಮ್ಮನೂ ಓಕೆ ಬರ್ತೀನಿ ಹೋಗೋಣ ಅಂತ ಹೇಳಿದ್ರು. ಹಾಗೆ ಮತ್ತು ಇನ್ನೊಂದು ಕೆಲಸ ಇತ್ತು, ಹಾಗೆ ಅದನ್ನು ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊತಿದ್ದೀನಿ. ನನ್ನ ಫ್ರೆಂಡ್ ತುಂಬ ದಿನದಿಂದ ಕರೀತಾಯಿದ್ಲು, ಬಾ ಒಂದು ಸಲ ವಿಸಿಟ್ ಮಾಡು ಆಫೀಸ್ಗೆ ಅಂತ ಹೇಳಿಬಿಟ್ಟು. ಅದಕ್ಕೆ ನಾನು ಅಲ್ಲೂ ಹೋಗೋಣ, ಎರಡೂ ಕೆಲಸ ಆಗುತ್ತೆ ಅಂತ ಹೇಳಿಬಿಟ್ಟು ಹೊರಟೆ. ಅಮ್ಮಂಗೆ ಕಾಲ್ ಮಾಡಿ ಕೇಳಿದೆ, ಅಮ್ಮ ಲೇಟ್ ಆಗುತ್ತೆ ಬರೋದು ಅಂತ ಹೇಳಿದ್ರು. ಅಶ್ ಅದಕ್ಕೆ ನಾನು ಮಾರ್ಕೆಟ್ ಒಳಗಡೆ ಹೋಗ್ಬಿಟ್ಟು ಪೂಜೆ ಸಾಮಾನು ತೊಗೊಂಬರೋಣ ಅಂತ ಹೇಳಿ ಹೋಗ್ತಿದ್ದೆ. ನಾನು ಎಲ್ಲ ಪೂಜೆ ಸಾಮಾನು ತೊಗೊಂಡು ಬರೋ ಅಷ್ಟರಲ್ಲಿ ಅಮ್ಮನೂ ಬಂದರು. ಸರಿ ಆಟೋ ಮಾರ್ಕೆಟಿಂದ ಆಟೋ ಬುಕ್ ಮಾಡಿಕೊಂಡು ನಾನು ಅಮ್ಮ ಆಟೋದಲ್ಲಿ ಹೊರಟ್ವಿ. ತುಂಬ ಅಂದರೆ ತುಂಬ ಜನ ಇದ್ದರು. ಯಾವಾಗಲೂ ಅಮ್ಮ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡು ಹೋಗ್ತಾಯಿದ್ರು. ಇವತ್ತು ಬೇಡ ಬಾಮ್ಮ, ಇವತ್ತು ಬೇಡ ಹಂಡ್ರೆಡ್ ರುಪೀಸ್ ಟಿಕೆಟು ಅಂತ ಹೇಳಿಬಿಟ್ಟು ನಾನು ಅಮ್ಮ ಕೀವಲ್ಲಿ ಹೋದ್ರಿ. ಅಂದರೆ ಕೀವು ಒಂದು ಸ್ವಲ್ಪ ಪರವಾಗಿಲ್ಲ, ಅಷ್ಟೊಂದು ಕೀವಿರಲಿಲ್ಲ ಅಂತ ಹೇಳಿ ಹೋದ್ರಿ. ನಾವು ದೇವಸ್ಥಾನದ ಒಳಗಡೆ ಹೋಗಿ ಆಚೆ ಬರೋ ಅಷ್ಟರಲ್ಲಿ ತುಂಬ ಜನ ಆಗೋಗಿದ್ರು.
ನಾನು ತುಂಬ ದಿನದಿಂದ ಮಡ್ಲಕ್ಕಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಇವತ್ತು ಮಡ್ಲಕ್ಕಿನ ಸೀರೆ ಮತ್ತು ಮಡ್ಲಕ್ಕಿ ಕೊಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಈ ಥರ ಅಮ್ಮನ ನೀರು ಒಂದು ಗಂಟೆ ಒಳಗಡೆ ಹಾಕ್ತಾರೆ, ಒಂದು ಗಂಟೆ ಮೇಲೆ ಅಲಂಕಾರ ಸ್ಟಾರ್ಟ್ ಮಾಡ್ತಾರೆ. ಇದು ಶುಕ್ರವಾರ ಮಂಗಳವಾರ ಮಾತ್ರನೇ ಆ ಥರ ನೀರು ಹಾಕ್ತಾರೆ ಆ್ಯಂಡ್ ಅಮಾವಾಸ್ಯೆ ಹುಣ್ಣಿಮೆಗೆ ಹಾಕ್ತಾರೆ. ನಾವು ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ರಿ. ಆಚೆ ಆಚೆ ಬಂದ್ಬಿಟ್ಟು ಪ್ರಸಾದ ತೀರ್ಥ ತೊಗೊಂಡು ಮತ್ತು ಒಂದು ರೌಂಡ್ ಹಾಕ್ಕೊಂಡು ಬರೋಣ, ಹಿಂದೆಗಡೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಅಮ್ಮ ನಾನು ಹೋಗಿ ಬಂದ್ರಿ. ಅಮ್ಮ ನಾನು ದರ್ಶನ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ತಿಂದ್ಬಿಟ್ಟು ಅಲ್ಲಿಂದ ನಾವು ಮಾರ್ಕೆಟ್ಗೆ ಹೋಗೋಣ ಅಂತ ಹೇಳಿ ಆಟೋ ಬುಕ್ ಮಾಡಿ ಮಾರ್ ಮಾರ್ಕೆಟ್ ಕಡೆ ಹೋಗ್ತಾಯಿದ್ದೀರಿ. ಅಮ್ಮ ತರಕಾರಿ ತೊಗೊಳ್ಳೋಣ, ಮನೇಲಿ ಏನೂ ಇಲ್ಲ ಅಂತ ಹೇಳಿ ಮಾರ್ಕೆಟ್ಗೆ ಹೋಗ್ಬಿಟ್ಟು ತರಕಾರಿ ಎಲ್ಲ ತೊಗೊಂಡು ಸರಿ ಅಮ್ಮ ಬಸ್ ಹತ್ಕೊಂಡು ಹೋದರು. ನಾನು ಫ್ರೆಂಡ್ ಹತ್ರ ಹೋದೆ. ಫ್ರೆಂಡ್ ಆಫೀಸ್ ಬಂದೆ, ಒಂದು ಸ್ವಲ್ಪ ಮೀಟಿಂಗ್ ಇತ್ತು. ಮೀಟಿಂಗ್ ಮುಗಿಸ್ಕೊಂಡು ಹಾಗೆ ಎಲ್ಲರೂ ಕಾಫಿ ಕುಡಿಯೋಣ ಅಂತ ಹೇಳಿ ಹೊರಗಡೆ ಹೋಗಿ ಕಾಫಿ ಕುಡ್ಕೊಂಡು ಬಂದ್ರಿ.
ಜಸ್ಟ್ ಈಗ ಮನೆಗೆ ಬಂದೆ. ಈ ಟ್ರಾಫಿಕಲ್ಲಿ ಮನೆಗೆ ಬರೋಷ್ಟರಲ್ಲಿ ಸಾಕು ಸಾಕಾಗ್ಬಿಡುತ್ತೆ ಗಾಡಿ ಓಡಿಸ್ಕೊಂಡು. ಈಗ ಮನೇಲೆಲ್ಲ ಕ್ಲೀನ್ ಮಾಡಬೇಕು. ಫಸ್ಟ್ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಕಾಫಿ ಕುಡಿಯೋಣ ಅನ್ಕೋತಾ ಇದ್ದೀನಿ. ಕಾಫಿ ಕುಡಿದ್ಬಿಟ್ಟು ಮನೇಲೆಲ್ಲ ಕೆಲಸ ಮಾಡೋಣ.
ಮಕ್ಕಳು ಟ್ಯೂಷನ್ಗೆ ಹೋದರು. ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಕಾಫಿ ಕುಡಿಯೋಣ ಅಂತ ಹೇಳಿ ಕುಡೀತಿದ್ದೆ. ಇನ್ನು ಮಕ್ಕಳು ಬರೋಷ್ಟರಲ್ಲಿ ಮನೆಯಲ್ಲೆಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕೆಲಸ ಮಾಡಿಕೊಂಡು ಅಡುಗೆ ಅಡುಗೆನೂ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ಅಡುಗೆನೂ ರೆಡಿ ಮಾಡ್ಕೊಂಡು ಮಾಡ್ಕೊಳ್ಳೋಣ ಅಂತ ಎಲ್ಲ ಕೆಲಸ ಮಾಡ್ತಿದ್ದೆ. ಮಕ್ಕಳು ಟ್ಯೂಷನಿಂದ ಬಂದರು. ಟ್ಯೂಷನಲ್ಲಿ ಸ್ಕೂಲ್ ಹೋಮ್ವರ್ಕ್ ಎಲ್ಲ ಬರ್ಸಲ್ಲ, ಅದಕ್ಕೆ ಅವರು ಮನೆಯಲ್ಲಿ ಬಂದು ಸ್ಕೂಲ್ ಹೋಮ್ವರ್ಕ್ ಬರೀತಾರೆ. ಆಮೇಲೆ ಬೆಳಗ್ಗೆ ಎದ್ದು ಟ್ಯೂಷನ್ ಹೋಮ್ವರ್ಕ್ ಬರ್ಕೊಳ್ತಾರೆ. ಇನ್ನು ಅವರು ಟ್ಯೂಷನ್ ಹೋಮ್ವರ್ಕ್ ಎಲ್ಲ ಆದಮೇಲೆ ಊಟ ಮಾಡ್ತೀನಿ ಅಂದರು. ಅದಕ್ಕೆ ನಾನು ಅವ್ರಿಗೆ ಊಟ ಹಾಕ್ಕೊಟ್ಟೆ. ಅವರು ಊಟ ಮಾಡ್ತಾಯಿದ್ದಾರೆ. ನಾನು ಕೂಡ ಹಾಗೆ ಊಟ ಮಾಡಿಕೊಂಡೆ.
ಇವತ್ತಿನ ಡೇ ಮುಗೀತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.
Bye bye.